Hi ಸ್ನೇಹಿತರೆ, Welcome back to BealertJob YouTube channel. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಕೃಷಿ ಮಾರ್ಕೆಟಿಗೆ ಸಂಬಂಧಿಸಿದ ಜೋಳ ಮತ್ತು ಈರುಳ್ಳಿ ಈರುಳ್ಳಿ ಬೆಲೆಗಳ ಪೂರ್ತಿ ವಿವರಗಳನ್ನು ನೋಡ್ತಾ ಇದ್ದೀವಿ. ದಿನಾಂಕ ಬಂದು ಫೆಬ್ರವರಿ ಇಪ್ಪತ್ನಾಲ್ಕು. ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಖಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್. ನಾವು ಇಲ್ಲಿ ಮೊದಲಾಗಿ ಜೋಳದ ಬೆಲೆಗಳನ್ನು ನೋಡ್ತಾ ಇದ್ದೀವಿ. ಆ, ಮೊದಲಾಗಿ ಇಲ್ಲಿ ಕಲಬುರಗಿ ಮಾರ್ಕೆಟಲ್ಲಿ ಬಿಳಿ ಜೋಳವನ್ನು ನೋಡಿದರೆ ಕನಿಷ್ಠ ಬೆಲೆ ಮೂರು ಸಾವಿರ, ಗರಿಷ್ಠ ಬೆಲೆ ನಾಲ್ಕು ಸಾವಿರ ಐದುನೂರ ಐವತ್ತು, ಮಧ್ಯಸ್ಥ ಬೆಲೆ ಮೂರು ಸಾವಿರ ಎಂಟುನೂರು ರೂಪಾಯಿ ರೇಟ್ ಎಂಬುದು ಮಧ್ಯಸ್ಥ ಬೆಲೆ ಇದೆ. ಇನ್ನು ಬಸವ ಕಲ್ಯಾಣ ಮಾರ್ಕೆಟಲ್ಲಿ ಬಿಳಿ ಜೋಳ ಕನಿಷ್ಠ ಬೆಲೆ ಮೂರು ಸಾವಿರ ನೂರು, ಮ್ಯಾಕ್ಸಿಮಮ್ ಬೆಲೆ ನಾಲ್ಕು ಸಾವಿರ ಎಂಬತ್ತೊಂದು, ಮಧ್ಯಸ್ಥ ಬೆಲೆ ಮೂರು ಸಾವಿರ ಮುನ್ನೂರು. ಇನ್ನು ಹುಬ್ಬಳ್ಳಿ ಮಾರ್ಕೆಟಲ್ಲಿ ಆ, ಜ- ಬಿಳಿ ಜೋಳ ಕನಿಷ್ಠ ಬೆಲೆ ಹದಿನೆಂಟುನೂರ ಹನ್ನೊಂದು ರೂಪಾಯಿ ರೇಟ್ ಎಂಬುದು ಕಡಿಮೆ ಬೆಲೆ ಇದೆ ಇಲ್ಲಿ. ಇನ್ನು ಗರಿಷ್ಠ ಬೆಲೆ ನೋಡಿದರೆ ಎರಡು ಸಾವಿರದ ನಾನ್ನೂರ ಮೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಐವತ್ತು. ಇಲ್ಲಿ ಅತ್ಯಧಿಕವಾಗಿ ಕಲಬುರಗಿ ಮಾರ್ಕೆಟಲ್ಲಿ ಬಿಳಿ ಜೋಳ ಆ, ಗರಿಷ್ಠವಾಗಿ ಹೆಚ್ಚಿನ ಬೆಲೆ ನಾಲ್ಕು ಸಾವಿರದ ಐನೂರ ಐವತ್ತು ರೂಪಾಯಿ ರೇಟ್ ಎಂಬುದು ಆ, ಹೋಗಿದೆ. ಇನ್ನು ನಾವು ಈರುಳ್ಳಿ ಬೆಲೆಯನ್ನು ನೋಡಿದರೆ ಆ, ಬೆಳಗಾವಿ ಮಾರ್ಕೆಟಲ್ಲಿ ಪುಸು ಕೆಂಪು ಈರುಳ್ಳಿ ಇಲ್ಲಿ ಕನಿಷ್ಠ ಬೆಲೆ ಬಂದು ಹನ್ನೆರಡು ನೂರು, ಗರಿಷ್ಠ ಬೆಲೆ ಎರಡು ಸಾವಿರದ ಆರುನೂರು, ಮಧ್ಯಸ್ಥ ಬೆಲೆ ಎರಡು ಸಾವಿರ ಇನ್ನೂರು. ಇನ್ನು ನಾವು ಹುಬ್ಬಳ್ಳಿ ಮಾರ್ಕೆಟಲ್ಲಿ ಈರುಳ್ಳಿಯನ್ನು ನೋಡ್ತಿದ್ದೀವಿ. ತೆಲಗಿ ಈರುಳ್ಳಿ ಕನಿಷ್ಠ ಬೆಲೆ ಎರಡು ನೂರು, ಗರಿಷ್ಠ ಬೆಲೆ ಹದಿನಾರು ನೂರು, ಮಧ್ಯಸ್ಥ ಬೆಲೆ ಎಂಟುನೂರ ಅರವತ್ತು. ಪೂನಾ ಈರುಳ್ಳಿ ಕನಿಷ್ಠ ಬೆಲೆ ಬಂದು ಐದು ಐದುನೂರು, ಮ್ಯಾಕ್ಸಿಮಮ್ ಬೆಲೆ ಎರಡು ಸಾವಿರ ಐದುನೂರು, ಮಧ್ಯಸ್ಥ ಬೆಲೆ ಹನ್ನೆರಡು ನೂರು. ಇನ್ನು ಕೊನೆಯದಾಗಿ ಹುಬ್ಬಳ್ಳಿ ಹುಬ್ಬಳ್ಳಿ ಮಾರ್ಕೆಟಲ್ಲಿ ಸ್ಥಳೀಯ ಈರುಳ್ಳಿ ಕನಿಷ್ಠ ಬೆಲೆ ಬಂದು ಎರಡು ನೂರು, ಮ್ಯಾಕ್ಸಿಮಮ್ ಹೆಚ್ಚಿನ ಬೆಲೆ ಬಂದು ಎರಡು ಸಾವಿರದ ನೂರು, ಮಧ್ಯಸ್ಥ ಬೆಲೆ ಒಂಬತ್ತು ಸಾವಿರ, ಸಾರಿ, ಒಂಬೈನೂರ ಎಂಬತ್ತು ರೂಪಾಯಿ ರೇಟ್ ಎಂಬುದು ಹೋಗಿದೆ. ಇದಿಷ್ಟು ಕರ್ನಾಟಕ ಕೃಷಿ ಮಾರ್ಕೆಟ್ಗೆ ಸಂಬಂಧಿಸಿದ ಜೋಳ ಮತ್ತು ಈರುಳ್ಳಿ ಬೆಲೆಗಳ ವಿವರಗಳು. ಇದು ದಿನಾಂಕ ಬಂದು ಫೆಬ್ರವರಿ ಇಪ್ಪತ್ತ್ನಾಲ್ಕು. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಜೈ ಜವಾನ್, ಜೈ ಕಿಸಾನ್.